ೂರು ಮಂಜನ್ನಾಗಿ ದಯವಿಟ್ಟು ತುಂಬಾ ಟೈಮ್ ಇಂದ ಕಾಯ್ತಾ ಇದ್ದೀರಾ ನನ್ನ ಭಾಷಣೆ ಮತ್ತು ಕೊತ್ತೂರು ಮಂಜಣ್ಣ ಭಾಷಣೆ ಎರಡೇ ಭಾಷಣ ಇರುತ್ತೆ ನನ್ನ ಭಾಷಣ ಆದ್ಮೇಲೆ ನಮ್ಮ ವಾಲಂಟಿಯರ್ಸ್ ದಯವಿಟ್ಟು ಗಮನಿಸಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಈ ಲೈನ್ ಬರಬೇಕು ನನ್ನ ಭಾಷಣ ಮೇಲೆ ಸ್ಯಾರೀಸ್ ಎಲ್ಲ ಈ ಲೈನ್ ತಗೋಬನ್ನಿ ಸ್ಯಾರೀಸ್ ಎಲ್ಲ ನನ್ನ ಭಾಷಣ ಆದ್ಮೇಲೆ ಈ ಲೈನ್ ತಗೋಬನ್ನಿ ಕಟ್ಟ ಕಡೆ ಮಹಿಳೆಯವರೆಗೂ ಬರುವವರೆಗೂ ದಯವಿಟ್ಟು ಯಾರು ಫೋನ್ ಅಲ್ಲಿ ಇದು ಮೈಕಲ್ಲಿ ಅನೌನ್ಸ್ ಮಾಡಿದ ಮೇಲೆ ಮಾತ್ರ ತಾವು ಎದ್ದೇಳಬೇಕು ಅಲ್ಲಿವರೆಗೂ ಕೂತ್ಕೋಬೇಕು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ನಂದು ಮತ್ತು ಹೊತ್ತೂರು ಮಂದಿಯನ್ನ ಭಾಷಣ ಮಾತ್ರ ಇರುತ್ತೆ ದಯವಿಟ್ಟು ಸಮುದಾಯಕ್ಕೂ ಕೂತ್ಕೋಬೇಕು ವೇದಿಕೆ ಮೇಲೆ ಇರುವಂತ ತಾಯಿ ಅಂದ್ರೆ ನಾನು ಎರಡ್ ಸಾವಿರದ ಹನ್ನೆರಡರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದೆ ನನಗೆ ಒಂದು ಅಪಘಾತ ಆಗಿದ್ದೋಸ್ಕರ ನಾನು ಬಿಟ್ಬಿಟ್ಟೆ ನಾನು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಅನ್ಎಕ್ಸ್ಪೆಕ್ಟ್ ಆಗಿ ನಾನು ಈ ರಾಜಕೀಯಕ್ಕೆ ಬಂದೆ ಇಪ್ಪತ್ತನೇ ತಾರೀಕು ನಾಮಿನೇಷನ್ ಹತ್ತೊಂಬತ್ತನೇ ತಾರೀಕು ಕೂಡ ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಮುಲ್ಭಾಗದಲ್ಲಿ ಇರುವಂತ ಎಲ್ಲ ಮುಖಂಡರು ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ನನ್ನ ಅಕ್ಕ ತಂಗಿಯರಿಗೆ ಮತ್ತು ತಾಯಿಯಂದರಿಗೆ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಎಂಟರಾಮ ಸ್ವಾಮಿ ಸನ್ನಿಧಿಯಲ್ಲಿ ಚಾಲನೆ ಮಾಡಲು ನಾವು ಮಂಜನ್ನ ಕರೆದ್ರು ಮಂಜನ ಮುಖಾಂತರ ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಕೆಲಸಗಳನ್ನು ನಿರ್ವಹಿಸುವವರು ನಮ್ಮ ಹೆಣ್ಣು ಮಕ್ಕಳ ಕೆಲಸ ತುಂಬಾ ಮುಖ್ಯವಾಗಿರುತ್ತೆ ಗಡಿ ಕೆಲಸ ಕಾಯು ಕೆಲಸ ನೀವು ಕಣ್ಣಿಂದ ನೋಡಿದೀರ ಒಂದು ವಾರದ ಹಿಂದೆ ನಾವು ಸಿಂಧೂರ ಆಪರೇಷನ್ ಆಪರೇಷನ್ ಸಿಂಧೂರ ಅಂತ ಮಾಡಿದ್ದು ಎರಡು ಹೆಣ್ಣು ಮಕ್ಕಳನ್ನು ಮೊದಲು ಕಲಿಸಿತು ನಿಮ್ಗೆಲ್ಲ ಗೊತ್ತೇ ಇದೆ ಹೆಣ್ಣು ಮಕ್ಕಳು ಯಾವ್ದು स्वतंत्र बोरे ಸಂಪತ್ತನ್ನು ಲಕ್ಷ್ಮಿಯ ಕೂಡ ನಾವು ಆರಾಧನೆ ಮಾಡ್ತೀವಿ ನೋಡಿ ಎಲ್ಲಾನು ಕೂಡ ಮಹಿಳೆಯ ಹೆಸರೇ ಹಾಗೆ ನಮ್ಗೆ ಶಕ್ತಿ ಕೊಡುವುದು ಕೂಡ ನಮಗೆ ದುರ್ಗೆ ಇಡೀ ಪ್ರಪಂಚ ಸಾವಿರ ತಂದೆಯವರಿಗೆ ಒಂದು ತಾಯಿ ಸಮ ಅಂದ್ರೆ ಪುರಾಣಗಳಲ್ಲಿ ಮಹಿಳೆಯ ಮಹಿಳೆಯರನ್ನು ಎತ್ತಿ ಹಿಡಿಯಲಾಗಿದೆ ಮಹಿಳೆಯರ ಪಾತ್ರವನ್ನು ಎತ್ತಿ ನಮ್ಮ ಭಾರತ